ಹಾಯ್ ಫ್ರೆಂಡ್ಸ್, ಮನೆ ಮುಂದೆ ರಂಗೋಲಿ ಯಾಕೆ ಹಾಕಬೇಕು? ರಂಗೋಲಿ ಶುಭ ಸಂಕೇತ, ಉತ್ಸವದ ಸಂಕೇತ, ಸಂತೋಷದ ಸಂಕೇತ, ಮನಸ್ಸಿಗೆ ಸಂತೋಷ, ಆನಂದ, ಶಾಂತಿ, ನೆಮ್ಮದಿಯನ್ನು ಕೊಡುತ್ತದೆ. ಮನೆ ಮುಂದೆ ರಂಗೋಲಿ ಹಾಕುವುದು ಒಂದು ಹಳೆಯ ಪದ್ಧತಿ. ಇದು ಒಂದು ಆಚರಣೆಯೂ ಕೂಡ ಹೌದು. ರಂಗೋಲಿ ಸಾಮಾನ್ಯವಾಗಿ ವೃತ್ತಾಕಾರ ರೇಖೆಗಳಿಂದ ಬಿಡಿಸಲಾಗುತ್ತದೆ. ಈ ರಚನೆ ಮೆದುಳಿಗೆ ಅಗಾಧ ಪರಿಣಾಮವನ್ನು ಬೀರುತ್ತದೆ ಮತ್ತು ರಂಗೋಲಿಯನ್ನು ಹಾಕುವುದಕ್ಕೆ ವೈಜ್ಞಾನಿಕ ಕಾರಣಗಳೂ ಇವೆ. ಬಿಡಿಸಿದ ರಂಗೋಲಿಯ ರೇಖೆಗಳು ಮನೆ ಪ್ರವೇಶಿಸುವವರ ಮನಸ್ಸನ್ನು ಶಾಂತಗೊಳಿಸುತ್ತದೆ. ಅವು ಮೆದುಳಿನ ಮೇಲೆ ಪ್ರಭಾವ ಬೀರಿ ಸಂತೋಷದ ಹಾರ್ಮೋನುಗಳನ್ನು ಬಿಡುಗಡೆ ಮಾಡುತ್ತದೆ ಮತ್ತು ಪ್ರಚೋದಿಸುತ್ತದೆ. ಮನೆಗೆ ಬಂದ ಅತಿಥಿಗಳಿಗೆ ರಂಗೋಲಿಯನ್ನು ನೋಡಿದಾಗ ಖುಷಿಯಾಗುತ್ತದೆ ಮತ್ತು ಬಣ್ಣಗಳ ಬ ಪ್ರಭಾವ ಬೀರುವ ಶಕ್ತಿ ಇದೆ. ಮೆದುಳಿನ ನರಗಳನ್ನು ಪ್ರಚೋದಿಸುತ್ತದೆ. ಈ ಮೂಲಕ ಮನೆಯ ವಾತಾವರಣ ಸುಂದರವಾಗಿ ಇರಿಸುತ್ತದೆ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you friends.